ನಾನು ಕನಸು ಕಂಡಿದ್ದಿಲ್ಲ, ವಿಮಾನದಾಗ ಹೋಗ್ತೀನಿ ಅಂತ ಇದ್ದಿಲ್ಲ. ನಿಜವಾದ ರೈತ ಆಗಲೇಬೇಕಂದ್ರೆ ಒಂದು ಎಕರೆ ಇದ್ರೂ ಸಾಕು, ಅವ್ನು ಚಂದ ರೈತನ ಆಗ್ತಾನೆ. ರೈತರಾದವರು ಯಾವತ್ತೂ ಹಿಂದೆ ಕುಂತ್ಕೊಂಡು ಕೈ ಕಟ್ಟಿಗೆ ಕುಂದ್ರಬೇಡಿ, ಫಸ್ಟ್ ಮಾರ್ಕೆಟ್ ಕಂಡ್ಕೋಬೇಕು. ನನಗೆ ಐದೂವರೆಯಿಂದ ಆರು ಲಕ್ಷ ರೂಪಾಯಿವರೆಗೆ ಇದರ ಬೆಳೆ ತೆಗಿತೇನೆ. ಇದರ ಮೂರು ಎಕರೆ ಜಮೀನಲ್ಲೇ ಫಸ್ಟಿನ ವರ್ಷದಿಂದ ಒಂದು ಇಪ್ಪತ್ತು ಬೆಳೆ ಮಾಡ್ತಾ ಬಂದೆ. ಮಾಡ್ತಾ ಮಾಡ್ತಾ ಎಂಬತ್ತು ಬೆಳೆ ಬಂದೆ. ಒಂದಲ್ಲ ಜಾತಿ, ನಂಗೆ ಹೆಸರು ಹೇಳಕ್ಕಂತೂ ಆಗಲ್ಲ, ಎಲ್ಲ ಜಾತಿನೇ ಇದೆ. ಬರೇ ಮಳೆ ಆಶ್ರಿತ, ಬೋರ್ ಇಲ್ಲ, ಬಾವಿಲ್ಲ, ಕೆರೆ ಇಲ್ಲ, ಏನೂ ಇಲ್ಲ. ಮಳೆ ಬರಬೇಕು, ಬೆಳೆ ಕಾಣಬೇಕು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹನುಮಂತಪ್ಪ ಭೀಮಪ್ಪ ಮಡ್ಲೂರು ಹೇಳಿ. ಮೂಲತಃ ಹಾವೇರಿ ಜಿಲ್ಲಾ ಹಿರೇಕೆರೆ ತಾಲೂಕು ಮಡ್ಲೂರಿನಿಂದ ಬನವಾಸಿಗೆ ವಲಸೆ ಬಂದಿದ್ದೆ. ಕಾರಣಾಂತರ ನನಗೆ ಏನೂ ಆಸ್ತಿ ಮನೆ ಇರಲಿಲ್ಲ ಊರಲ್ಲಿ. ಹಾಗಾಗಿ ಇಲ್ಲಿ ಬಂದು ಬನವಾಸಿಯಲ್ಲಿ ಬಂದು ಸ್ವಲ್ಪ ಕೆಲಸ ಮಾಡ್ತಾ ಮಾಡ್ತಾ ಜೀತದ ಆಳಿಗೆ ದುಡಿತು. ಅದ ನಂತರ ಇಲ್ಲಿ ಒಬ್ಬರು ಗೌಡ್ರು ಪರಿಚಯ ಆದರು. ಆ ಗೌಡ್ರ ಪರಿಚಯ ಆದ ನಂತರ ಅವ್ರದ್ದೇ ಒಂದು ಮೂರು ಎಕರೆ ಜಮೀನು ಕೊಟ್ಟರು. ಅವತ್ತಿನ ಕಮ್ಮಿ ರೇಟ್ನಲ್ಲಿ ಮೂರು ಎಕರೆ ಜಾಗ ತಗೊಂಡೆ. ತಗೊಂಡ ನಂತರ ಏನಾಯಿತು ಅಂದ್ರೆ, ನನಗೂ ನಾಲ್ಕು ಮಂದಿ ಮಾಡಿದ್ದು ನೋಡಿದ್ನಲ್ಲ, ಮಾಡ್ತಿದ್ರಲ್ಲ, ಅದು ನೋಡಿ ನಾನು ಇವತ್ತು ಮಾಡಬೇಕು, ಒಬ್ಬ ರೈತ ಆಗಲೇಬೇಕು, ನಾಲ್ಕು ಮಂದಿ ಹೆಂಗೆ ಸಾಧನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಫಸ್ಟಿನ ವರ್ಷದಿಂದ ಒಂದು ಇಪ್ಪತ್ತು ಬೆಳೆ ಮಾಡ್ತಾ ಬಂದೆ. ಮಾಡ್ತಾ ಮಾಡ್ತಾ ಎಂಬತ್ತು ಬೆಳೆ ಬಂದೆ. ಈಗ ಎರಡು ವರ್ಷದ ಇತ್ಲಾಗ ಮಳೆ ಅನಿವಾರ್ಯ ಕಾರಣದಿಂದ ಈ ವರ್ಷ ಅಂತೂ ಅರ್ಧಕ್ಕರ್ಧ ಬೆಳೆ ಕಮ್ಮಿ ಆಗಿದೆ. ಕಾಣ್ಬೋದು, ನೋಡ್ಬೋದು ನೀವು ಇವತ್ತು ಅರ್ಧಕ್ಕರ್ಧ ಬೆಳೆ ಇಲ್ಲ, ಒಂದು ಮೂವತ್ತು ಬೆಳೆ ಇದೆ ವರ್ಷ. ಯಾಕಂದ್ರೆ ನನಗೆ ಹೇಳಲಿಕ್ಕೆ ಒಂಥರ ಅನಿಸುತ್ತೆ, ಅದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಮಳೆ ಆ ಥರ ಆಗಿದೆ. ಇವತ್ತು ಸೋಯಾಬೀನ್ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಅಥವಾ ಇತ್ಲ ಮೆಣಸಿನ ಬೆಂಡೆ, ಒಂದಲ್ಲ ಜಾತಿ, ನಂಗೆ ಹೆಸರು ಹೇಳೋಕ್ಕಂತೂ ಆಗಲ್ಲ, ಎಲ್ಲ ಜಾತಿನೇ ಇದೆ. ಮಧ್ಯೆ ಒಂದು ರೋಡ್ ಇದೆ, ಆ ರೋಡ್ ಮೇಲೆ ಒಂದು ಹೂವು ಅಂತ ಮಾಡಿರ್ತೇನೆ, ಡೇರೆ ಹೂವು. ಅದು ಕೂಡ ನಾನು ಸ್ಯಾಂಪಲಿಗೆ ನೋಡಲಿಕ್ಕೆ ಬಂದರಿಗೆ ಹೋದರಿಗೆಲ್ಲ ಅದರಿಂದನೂ ನಂಗೆ ಲಾಭ ಸಿಗುತ್ತೆ. ಕಾರಣ, ನಂಗೆ ಶ್ರಾವಣ ಬಂತು ಅಂದ್ರೆ ಸಾಕು, ಡೈಲಿ ವಾರದಾಗ ಮೂರು ಸಲ ನಾಲ್ಕು ಸಲ ಹೂವು ಕಟಾವು ಮಾಡ್ತೇವೆ. ಬೇರೆ ಬೇರೆ ರೈತರೆಲ್ಲ ಆಫೀಸ್ನಲ್ಲಿ ಕೇಳ್ತಾರೆ, ಅವರಿಗೆಲ್ಲ ಮಾರಾಟ ಮಾಡ್ತೇವೆ. ಈ ರೋಡ್ ಮೇಲೆ ಅಡ್ಡಾಡ್ಕೊಂತ ಇದ್ದರೂ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗುತ್ತೆ ನನಗೆ. ನೋಡಿ, ಆ ರೋಡ್ ಅಂತೂ ಬೇಕು, ಹೊಲದಲ್ಲಿ ಹೋಗೋಕೆ ಒಬ್ಬ ಮನುಷ್ಯನಿಗೆ ದಾರಿ ಅಂತೂ ಬೇಕು. ಆ ದಾರಿ ಬಿಟ್ಟರೆ ಹುಲ್ಲು ಬೆಳೀತೆ, ಹುಲ್ಲು ಕೊಯ್ಬೇಕು, ಅಥವಾ ಹುಳ ಬಿಟ್ಟಿರ್ತಂತ ಮನುಷ್ಯನಿಗೆ ಭಯ ಅನಿಸ್ತೈತೆ. ಇದು ಹಂಗೆ ಅನ್ಸಲ್ಲ. ಒಂದು ಗಿಡ ಹಚ್ಚಿದ ಮೇಲೆ ಅದನ್ನು ಕ್ಲೀನ್ ಮಾಡೋಕ್ಕೂ ಚೊಕ್ ಮಾಡೋಕ್ಕೂ ಅನ್ನೋದು ಒಂದು ಭಯ ಮನುಷ್ಯನಿಗೆ ಬರುತ್ತೆ. ಅದೇ ರೀತಿ ಮಾಡ್ತಾ ಮಾಡ್ತಿರೋದ್ರಿಂದ ಯಾವ ಬೆಳೆನೂ ರೈತನಿಗೆ ಮಾಡಿದರೆ ಲಾಸ್ ಅಂತೂ ಇಲ್ಲ. ಯಾವುದೇ ಬೆಳೆ ಇಲ್ಲ, ಸಣ್ಣದು ದೊಡ್ಡದು ಅನ್ನೋ ಭಾವನೆ ಕಲಿಬಾರ್ದು ರೈತ. ಬೆಳೆ ಬೆಳೆನೇಯ ಅದು ಸಿಗ್ಬೇಕಪ್ಪ. ಅದರಿಂದ ಅಂದ್ರೆ ನಮ್ಗೆ ಹತ್ತು ರೂಪಾಯಿ ಹೆಂಗೂ ಸಿಗುತ್ತೆ. ಅದನ್ನು ಯಾವತ್ತೂ ನಾವು ಮರಿಬಾರ್ದು. ಬೆಳೆಯೋದಂತೂ ಮುಂದೆ ಬರಬೇಕು. ಮತ್ತು ನನ್ನ ಹತ್ರ ಏನು ಮಳೆ ಆಶ್ರಿತ ಬೆಳೆ ಅಂದರೆ ಬರೇ ಮಳೆ ಆಶ್ರಿತ, ಬೋರ್ ಇಲ್ಲ, ಬಾವಿಲ್ಲ, ಕೆರೆ ಇಲ್ಲ, ಏನೂ ಇಲ್ಲ. ಮಳೆ ಬರಬೇಕು, ಬೆಳೆ ಕಾಣಬೇಕು. ಅಥವಾ ನನ್ನ ಹತ್ರ ಎತ್ತುಗಳಿಲ್ಲ, ಸ್ಟಾರ್ ಮಳೆ ಬಿದ್ದ ಒಂದ್ಸಲ ಟ್ಯಾಕ್ಟ್ರಿ ಹೂಡಿಸ್ತೀನಿ, ಭೂಮಿನ ಹದ ಮಾಡ್ಕೊತೀನಿ. ಆಮೇಲೆ ನಮ್ಮ ಕುಟುಂಬದಾಗ ಆರು ಜನ ಅದೇವಿ, ಆರು ಜನ ಸಮೇತ ಕೂಡಿ ದುಡಿತೇವೆ. ದುಡಿದೆಲ್ಲ ಕೈಯಿಂದನೇ ಬೀಜ ಹಾಕ್ತೇವೆ. ಎಲ್ಲ ಬೆಳೆನೂ ಅಷ್ಟೇ, ಒಂದು ತರಕಾರಿ, ಒಂದು ಶೇಂಗಾ ನೋಡಿ, ಒಂದು ಶುಂಠಿ ನೋಡಿ, ಅಂಬೆ ಕೊಂಬು, ಅರ್ಶಿನ ಅರ್ಶಿನ ಅಂಬೆ ಹಳದಿ, ಅರಿಶಿಣ, ಅಥವಾ ಮತ್ತೊಂದು ಕೃಷಿ ಹೊಂಡ ಅಂತ ಇದೆ, ಅದರಲ್ಲಿ ಸ್ವಲ್ಪ ಸಾಕು ಮೀನ ಬಿಟ್ಕೊಂಡಿನಿ, ಅದು ಒಂದಿನ ಒಂದು ಲಾಭ ಆಗುತ್ತೆ. ಮನೆಯಲ್ಲಿ ಒಂದು ನಾಲ್ಕು ಹೈನುಗಾರಿಕೆ ಆಕಳದಾವೆ, ಕೋಳಿ ಕುರಿ ಎಲ್ಲದೂ ಸಾಕಿದ್ದೀನಿ. ಇವತ್ತು ಯಾವುದು ಇಲ್ಲ ಅನ್ನೋ ಜೀವನದಲ್ಲೇ ಮನುಷ್ಯನಿಗೆ ಏನು ಬೇಕು ಎಲ್ಲದೂ ಮಾಡಬೇಕು. ಆದ್ರೆ ಅದ್ರ ಎಲ್ಲದೂ ಕೈಗೆ ಬರಲ್ಲ.
ಒಂದು ಎರಡು ಅನಿವಾರ್ಯ ಹೋಗ್ತಾನೆ ಇರ್ತದೆ ರೈತನಿಗೆ. ಇದ್ದದ್ರಲ್ಲಿ ಒಂದಕ್ಕೆ ನಾಲ್ಕು ಲಾಭ ಬರುತ್ತೆ. ಈಗ ನೋಡಿ, ಒಂದೇ ಬೆಳೆ ಮಾಡ್ಕೊಂಬಿಟ್ಟು ಈ ವರ್ಷ ಹೋಯ್ತು, ಹತ್ತಿ ಹೋಯ್ತು ನಂದು. ಹತ್ತಿ ಹೋದ್ಮೇಲೆ ಬಿಡೋಕ್ಕಲ್ಲ, ಮತ್ತು ಮೆಕ್ಕೆಜೋಳ ಮಾಡಿದ್ವಿ, ಆ ಜಾಗಕ್ಕೆ ಮಾಡಿದ್ವಿ. ಮೆಕ್ಕೆಜೋಳ ಸ್ವಲ್ಪ ಕಮ್ಮಿ ಪ್ರಮಾಣದ ಮೆಕ್ಕೆಜೋಳ ಬಂತು. ಅದನ್ನು ಬಿಟ್ಟಿದ್ರೆ ಬೀಳ್ ಬೀಳ್ತದೆ ತಾನೆ, ಬಿಡಲಿಲ್ಲ ನಾನು. ಹಾಗೆ ಹಾಗೆ ಎಲ್ಲ ರೈತರು ಶ್ರೀಮಂತ ಅಂದ್ರೆ ಏನೋ ದೊಡ್ಡ ರೈತರ ಅಂದ್ರೆ ಇಪ್ಪತ್ತೈದು ಎಕರೆ ಆಸ್ತಿ ಇದ್ರೆ ರೈತ ಅಲ್ಲ. ನಿಜವಾದ ರೈತ ಆಗಲೇಬೇಕಂದ್ರೆ ಒಂದು ಎಕರೆ ಇದ್ರೂ ಸಾಕು, ಅವ್ನು ಚಂದ ರೈತನ ಆಗ್ತಾನೆ. ನೋಡಿ, ಒಂದು ಎಕರೆದು ಒಂದು ಜೋಳ ಹಾಕೋಕ್ಕಿಂತ ಒಂದು ಹತ್ತು ಮೆಕ್ಕೆಜೋಳ ಬೇರೆ ಬೇರೆ ಜಾತಿ ಮಾಡಿ ಹತ್ತು ಬೆಳೆ ಮಾಡ್ತೀರ, ಅದ್ರ ನಾಲ್ಕು ಬೆಳೆ ಹೋದ್ರೆ ಆರು ಬೆಳೆ ಕೈ ಸಿಗುತ್ತಲ್ಲ, ಅವ ರೈತ ಹೆಂಗೆ ಸೋಲಕ್ಕಾಗುತ್ತೆ? ಇವತ್ತು ರೈತ ಆದವನು ಅವ್ರ ಹತ್ರ ಬೇಡೋದು ಬೇಡ, ನಾವು ಕೈ ಎತ್ತು ಕೊಡಂಗಾಗಬೇಕು. ಇವತ್ತು ಯಾವತ್ತು ರೈತ, ಇವತ್ತು ನಾವು ಹಿಂಗೆ ಕೈ ಎತ್ತು ಕೊಡ್ಬೇಕು, ಹಿಂಗೆ ಬೇಡಕ್ಕೆ ಹೋದ್ರೆ ರೈತ ಆಗಲ್ಲ. ಅವ್ರು ಕೊಡೋ ಪರಿಹಾರ ಏಸಿಸಿದ್ರಿ ಅದು ಬೇಡ ನಮ್ಗೆ, ನ್ಯಾಯವಾಗಿ ಬೆಲೆ ಕೊಡಲಿ ಅವರು. ಇಡೀ ರೈತ ಮೆಸ್ತಾನೆ, ಅದನ್ನು ನಾವು ಬೇಡೋಣ, ಅದನ್ನು ಹೋರಾಡೋಣ, ಅದನ್ನು ಮಾಡೋಣ ಬೇಕಾರೆ. ಆದರೆ ಇನ್ನೊಬ್ರ ಕೈ ಚಾಚ್ ಬೇಡ, ಕೈ ಚಾಚೋದು ಬೇಡ, ಪರಿಹಾರನ ಸುದ್ದಿ ಬೇಡ. ಒಂದು ಬಿಟ್ಟು ಎರಡು ಬೆಳೆ ಮಾಡೋಣ, ಅದರಿಂದ ನಮ್ಗೆ ಏನಾದ್ರು ಒಂದು ಲಾಭ ಸಿಗ್ತೈತಿ. ಅತಿ ಮನುಷ್ಯನಿಗೆ ಕಷ್ಟ ಅಂದ್ರೆ ಯಾವನಿಗೆ ಇದ್ದಿದ್ದು, ಯಾವ ರೈತನೂ ಬರಲ್ಲ, ಯಾವನೂ ಬರಲ್ಲ, ಎಲ್ಲರಿಗೂ ಬರುತ್ತೆ. ಇವತ್ತು ನಾವು ರೈತ ಆಗ್ಲಿಕ್ಕೆ ಏನು ಕಾರಣ? ನಾ ಇನ್ನೊಬ್ರು ನೋಡೇ ರೈತ ಆಗಿದ್ದು, ಇಡೀ ರಾಜ್ಯನ ನೋಡಿ ಮೆಚ್ಚಿದ್ರು. ಒಂದು ಡಿಲ್ಲಿ ಆಯಿತು, ಇತ್ಲ ನಮ್ಮ ಧರ್ಮಸ್ಥಳ ಆಯಿತು, ಬಾಗಲಕೋಟೆ, ಕೊಪ್ಪಳ, ತಮಿಳ್ನಾಡು, ಮಧುರೆಯಲ್ಲೇ ಎಲ್ಲ ಕಡೆ ಸನ್ಮಾನ ಮಾಡಿದರು. ಆದ್ರೆ ನನ್ನ ದೊಡ್ಡ ಸ್ಥಾನಕ್ಕೆ ಕರ್ಕೊಂಡು ನೋಡಲಿಲ್ಲ, ನನ್ನ ಬೆಳೆ ನೋಡಿ ಹತ್ತಾರು ಮಂದಿ ನೋಡಿ ಮೆಚ್ಚಿ ಮಾಡಿದಕ್ಕೆ ಮಾತ್ರ ನನಗೆ ಸನ್ಮಾನ ಮಾಡಿದರು. ಇಂಥ ಇವತ್ತು ಐವತ್ತು ಸ್ಯಾಲ್ ಹೊಲ್ಸ್ಯಾರ ಅಂದರೆ ನಾ ಯಾರ ಹತ್ರ ಬೇಡಕ್ಕೆ ಹೋಗಲಿಲ್ಲ, ಅವರಾಗೆ ಹುಡುಕಿ ಬಂದು ಕರ್ಕೊಂಡು ಒಂದು ಸನ್ಮಾನ ಮಾಡ್ತಾರೆ. ಅದನ್ನು ನಾವು ನಿಜವಾದ ರೈತ ನಾನು ಆಗಲೇಬೇಕು ಅಂದರೆ ನಮ್ಮ ಶ್ರಮಪಟ್ಟು ನಾವು ದುಡಿಬೇಕು. ಅದನ್ನು ಭೂಮಿ ತಾಯಿ ಕೈ ಎತ್ತು ಕೊಡ್ತಾಳೆ, ನಾಲ್ಕು ಮಂದಿ ಬಾವಿಸ್ತಾಳೆ, ನಮ್ಗೆ ಎದುರು ಬರ್ತೇ ಬರ್ತಾರೆ ರೈತರು. ಇಲ್ಲಿ ನೋಡಿ, ಇದು ಹಗಲು ಬಳ್ಳಿ, ತಿನ್ನಲಿಕ್ಕೆ ಎಲ್ಲರಿಗೂ ತರಕಾರಿ ಬೇಕು. ಒಂದು ನೂರು ಬುಡ ಇರ್ಬೋದು, ಐವತ್ತರಿಂದ ನೂರು ಬುಡ ಇದೆ ನಮ್ದು ಹಾಗಲಬಳ್ಳಿ. ಅದನ್ನು ನೇರವಾಗಿ ಹಿಂಗೆ ಕಟ್ಟಿರ್ತೇನೆ, ವಾರಕ್ಕೆ ಒಂದು ಹದಿನೈದು ಇಪ್ಪತ್ತು ಕೆ ಜಿ ಸಿಗುತ್ತೆ. ಅದರಿಂದ ಒಂದೇ ಮಾರಲ್ಲ ನಾವು, ಇತ್ಲ ಡಬಲ್ ಬೀನ್ಸ್ ಇದೆ, ಮೀಟ್ ಹಲಸಂದಿ ಇದೆ, ಸೋಯಾಬೀನ್, ಒಂದಲ್ಲ ಜಾತಿ, ಒಂದು ಹತ್ತಾರು ಜಾತಿ ಹೀರಿ ಬಳ್ಳಿದೆ, ತರಕಾರಿ ಪ್ರತಿಯೊಂದು ಇದೆ. ಅದನ್ನೆಲ್ಲ ಸೇರಿಸಿದಾಗ ನಮಗೊಂದು ಮಾರ್ಕೆಟ್ ಮಾಡ್ಲಿಕ್ಕೆ ಒಂದು ದಾರಿ. ಅದನ್ನೇ ನಾವು ಇಟ್ಕೊಂಡಿದ್ರೆ ಒಂದೊಂದು ಒಯ್ದ್ರೆ ಯಾರು ಮಾರಾಟ ಆಗಲ್ಲ. ನಾವು ನಾಲ್ಕೈದು ಜಾತಿ ಇರೋದ್ರಿಂದ, ನಾವು ಪ್ರಸ್ತ ತಗೊಂಡು ಹೋಗೋದ್ರಿಂದ, ನಮ್ಮ ಮನೆಯವರ ಕುಂತು ಮಾರೋದ್ರಿಂದ ನಮಗೆ ಲಾಭನೂ ಅಷ್ಟೇ, ತರಕಾರಿನೂ ಹಂಗೆ ಜಲ್ದಿ ಖಾಲಿ ಆಗುತ್ತೆ. ಯಾಕಂದ್ರೆ ರೈತರು ನೋಡಿದರು ಆಫೀಸರ್ಗಳು ಬಿಡೋದೇ ಇಲ್ಲ. ಕೆಲವೊಂದು ಮಂದಿ ಆಫೀಸರು ಹೊಲಕ್ಕೆ ಬರ್ತಾರೆ, ಬಾನ್ ಬಾನವರು ಬೇಕಾದ ಜನ ಬರ್ತಾರೆ ಇಲ್ಲಿ, ಬ್ಯಾಂಕ್ನವ್ರು ಇಂಜಿನಿಯರು ಎಲ್ಲ ನಮ್ಮ ಮಾಸ್ತರ್ಗಳು ಬಂದು ಇಲ್ಲಿ ಇಲ್ಲಿಗೆ ಒಯ್ತಾರೆ ತರಕಾರಿನ, ಪ್ರಸ್ತ ಸಿಗುತ್ತೆ ಹೇಳಿ. ನೀವು ನೋಡಿ ತರಕಾರಿನೂ ನೋಡ್ಬೋದು, ಇತ್ಲ ಕ್ಯಾಬೇಜ ನೋಡಿ, ನೌಲ್ ಕೋಲ್ ನೋಡಿ, ಬದನೆ ಗಿಡ ಇದೆ. ಆದರೆ ಸ್ವಲ್ಪ ಲೇಟಾಗಿದ್ದ ಗಿಡ ಇನ್ನೂ ಕಾಣ್ತಾ ಇಲ್ಲ. ಇನ್ನೊಂದು ಹದಿನೈದು ಸಾವಿರ ಎಲ್ಲ ಗಿಡನೂ ಒಂದಕ್ಕಿಂತ ಒಂದು ತರಕಾರಿ ಜಾಸ್ತಿಯಾಗಿ ಬರ್ತಾ ಇರುತ್ತೆ ನಂಗೆ. ನೋಡಿ, ಹಿಂದ್ಗಡೆ ಶೇಂಗಾ ಇದೆ, ಆ ಶೇಂಗಾದಲ್ಲಿ ಹರಿಬೆ ಸೊಪ್ಪಿದೆ, ಸಾಸಿವೆ ಇದೆ, ಬೆಂಡೆ ಇದೆ. ಮೂಲತಃ ಈಗ ಶೇಂಗಾ ಕಿತ್ತ ತಕ್ಷಣ ಬೆಂಡೆ ರೆಡಿಯಾಗಿ ಬರುತ್ತೆ ನಂಗೆ ಕೊಯ್ಲಿಕ್ಕೆ, ಹೌದಾ? ಈ ಸೈಡಿಗೆ ನೋಡಿ, ಬೇರೆ ಸೈಡ್ ರೋಡ್ ಸೈಡಿಗೆ ಪೂರ್ತಿ ಮೀಟ್ ಹಲಸಂದಿ ಹಾಕಿದ್ದೇನೆ ಅದ್ರ ಸೈಡಿಗೆನೆ, ಅದು ಕೂಡ ಬರಂತೆ ಬೆಳಿನಯ್ಯ ಬೀಡಿ ಬಿಡ್ತೈತಿ, ಬರಕ್ಕಿಲ್ಲ ಅನ್ನೋ ಮಾತಿಲ್ಲ. ಖಾಲಿ ಜಾಗ ಯಾವತ್ತೂ ಬಿಡಬಾರ್ದು ರೈತ. ಆಯಾ ಪಕ್ಕಕ್ಕೆ ಏನು ಬರ್ಬೇಕು, ಬಳ್ಳಿ ಹಾಕಿದಲ್ಲೇ ಗಿಡ ಮಾಡಿ, ಗಿಡ ಹಾಕಿದಲ್ಲೇ ಬಳ್ಳಿ ಹಾಕಿ, ಎರಡೂ ಬಳ್ಳಿನ ಹಾಕಿದ್ರೆ ಯಾವತ್ತೂ ಬರಲ್ಲ. ಒಂದು ಹೋದ್ರೆ ಒಂದು ಬರುತ್ತೆ, ಹಂಗೆ ಬರಬಾರ್ದು. ಒಂದು ಗಿಡ ಮಾಡಿದ್ರೆ ಅದ್ರ ಮೇಲೆ ಬಳ್ಳಿ ಎಬ್ಬಿಸಿ, ಬಳ್ಳಿ ಮೇಲೆ ಹೋಗುತ್ತೆ, ಗಿಡ ಕೆಳಗಿರುತ್ತೆ, ಎರಡೂ ಬೆಳೆ ಸರಿ ಸಮಾನ ಸಿಗ್ತೈತೆ ನಮ್ಗೆ. ಇದರಲ್ಲಿ ಹೂವಿನ ಗಿಡ ಮಾಡಿದ್ದೇನೆ, ಯಾವುದೋ ಡೇರೆ ಗಿಡ, ಅದರಲ್ಲಿ ಮುನ್ನೂರ ಎಂಬತ್ತು ಗಿಡ ಇದೆ. ನೀವು ಲೆಕ್ಕ ಮಾಡಿರೋ ಮುನ್ನೂರ ಎಂಬತ್ತು ಗಿಡ ಇದೆ, ನಲವತ್ತೆರಡು ಕಲರ್ ಇದೆ, ನಲವತ್ತೆರಡು ಕಲರ್ ಇದೆ. ಅದರಿಂದ ವರ್ಷಕ್ಕೆ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ನಂಗೆ ದುಡ್ಡು ಲಾಭ ಸಿಗುತ್ತೆ. ಕಾರಣ, ಇಲ್ಲೇ ಶಿರಸಿ ಮಾರಿಗುಡಿ ಹತ್ರ ಅವ್ರು ಫೋನ್ ಮಾಡ್ತಾ ಇರ್ತಾರೆ, ಇಷ್ಟಿಟ್ಟು ಹೂವು ಕಳಿಸ್ರಿ ನಮ್ಗೆ ಅಂತೇಳಿ. ಅವ್ರಿಗೆ ನಾವು ಹೂವು ಒಯ್ದು ಕೊಡ್ತೇವೆ, ಐದು ರೂಪಾಯಿ ಮೂರು ಹಿಂಗೆ ಹೋಲ್ಸೇಲ್ ಹಾಕ್ಯಂತಾರೆ. ನಾವು ನೇರವಾಗಿ ನಮಗೆ ದುಡ್ಡು ಸಿಗುತ್ತೆ. ಅವ್ರು ಐದು ರೂಪಾಯಿ ಒಂದು ಹೂವು, ನಾವೇ ಹೋದ್ರೆ ಒಂದು ಭಕ್ತರಾಗಿ ಹೋದರೆ ನಮ್ಗೆ ಐದು ರೂಪಾಯಿ ಒಂದು ಹೂವು ಕೊಡ್ತಾರೆ. ಅದು ನಮ್ಗೆ ಯಾಕೆ ಮೋಸ ಮಾಡಲ್ಲ. ಇವತ್ತು ರೈತ ಆದವ ಅದೇ ರೀತಿ ಯಾವುದೇ ಬೆಳೆ ಮಾಡೋಕ್ಕಾದ್ರೂ ಒಂದು ಇಷ್ಟಪಡಬೇಕು. ಖಾಲಿ ಜಾಗ ಬಿಟ್ಟರೆ ಏನು ಬಂತು ನಮ್ಗೆ, ಅದರಲ್ಲೇ ಒಂದು ಏನಾರ ಮಾಡಬೇಕು ಅಂದ್ರೆ ದಾರಿನೇ ಸಾಕ್ಸಲ್ಲ. ಇವತ್ತು ನೋಡಿ, ದಾರಿ ಮಧ್ಯೆ ಮತ್ತು ಹೂವಿನ ಗಿಡ ಒಂದೇ ಅಲ್ಲ, ಅದ್ರ ಮಧ್ಯೆ ಮೆಣಸಿದೆ, ಅದ್ರ ಮಧ್ಯೆ ಚೆಂಡಿನ ಗಿಡ ಇದೆ. ಮಾಡಬೇಕು, ಎಲ್ಲದೂ ಬೆಳೆ ಬರುತ್ತೆ, ಒಂದೇ ಬೆಳೆ ಬರಲ್ಲ. ನಾವು ಮಾಡಬೇಕು ಮನಸ್ಸು ಮಾಡಿ. ನೋಡಿ, ನನಗೆ ಇರೋದು ಮೂರೇ ಎಕರೆ ಜಮೀನು. ಮೂರು ಎಕರೆ ಜಮೀನು ಅಂದರೆ ಎಲ್ಲ ಬೆಳೆನೂ ನಾವು ಕೂಡಿ ಒಟ್ಟಿಗೆ ಮಾಡ್ತೇನೆ. ಇತ್ತ ತರಕಾರಿ, ಶೇಂಗಾ, ಪ್ರತಿಯೊಂದು ಎಲ್ಲ ಬೆಳೆ ಇದೆ, ಒಂದೊಂದೇ ಹೇಳಲಿಕ್ಕೆ ಆಗಲ್ಲ. ಅದನ್ನು ನಾನು ಪ್ರತಿಯೊಂದನ್ನು ಮಾರಾಟ ಮಾಡಿ ಪ್ರತಿಯೊಂದು ಕೂಡ್ಸಿ ಲೆಕ್ಕ ಮಾಡಿದಾಗ ನನಗೆ ಐದೂವರೆಯಿಂದ ಆರು ಲಕ್ಷ ರೂಪಾಯಿವರೆಗೆ ಇದರ ಬೆಳೆ ತೆಗಿತೇನೆ ಇರೋ ಮೂರು ಎಕರೆ ಜಮೀನಲ್ಲೇ. ಆದರೆ ನಾವು ಇನ್ನೊಬ್ರು ಹೊಲ ಕೂಲಿ ಹೋಗಲ್ಲ. ಕೂಲಿ ಹೋಗೋ ಬದಲಿ ನಮ್ಮ ಭೂಮಿಯಾಗ ನಾವು ದುಡಿದು ನಾವು ಅದನ್ನು ಖರ್ಚು ವೆಚ್ಚ ತೆಗೆದ್ರೆ ವರ್ಷಕ್ಕೊಂದು ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ, ಎರಡು ಲಕ್ಷ ರೂಪಾಯಿ ಅಂತೂ ಖಂಡಿತ ನಾವು ಉಳಿಸ್ತೇನೆ. ಯಾಕಂದ್ರೆ ನಂದು ಒಂದು ಸಂಸಾರ ಅಂತಿದೆ, ಮನೆ ಅಂತಿದೆ, ಎಲ್ಲದೂ ಮಾಡಬೇಕು. ಫಸ್ಟು ಮಳೆ ಬಿದ್ದಾಗಲೇ ನಾವು ಒಂದು ಸಲ ಭೂಮಿ ಹದ ಮಾಡ್ಕೊಂತೇನೆ, ಟ್ಯಾಕ್ಟ್ರಿ ಹೆಚ್ಚು ಹೂಡ್ಸ್ಕೊಂಬಿಡ್ತೇನೆ. ಆ ಟ್ಯಾಕ್ಟ್ರಿ ಹೋದ ನಂತರ ಮುಗೀತು. ನಾವು ಇರೋ ಕುಟುಂಬದಾಗ ಆರು ಜನ ಸೇರ್ಕೊಂಡು ದಾರ ಹಿಡಿಯೋದು, ಗೆರೆ ಹೊಡೆಯೋದು, ಬೀಜ ಹಾಕೋದು, ಗುದ್ಲಿ ಗೊರೆ ಮಣ್ಣು ಏರ್ಸೋದು, ಇದೇ ನಮ್ಮ ಕೆಲಸ. ಬೆಳಕು ಕರೆದ್ರೆ ಹೊಲ, ಇನ್ನು ಹೋದರೆ ಯಾರು ಅಧಿಕಾರಿಗಳು ಅಥವಾ ಯಾರ ಕರೆದ್ರೆ ಮಾತ್ರ ಹೋಗೋದಿಲ್ಲ. ಅಂದರೆ ಎನಿ ಟೈಮ್ ನಾವು ಹೊಲದಾಗ ನಮ್ಮ ಮನೆಯವರು ಕುಟುಂಬ ಸೇರಿ ದುಡಿತಾ ಇರ್ತೇವೆ. ನೋಡಿ, ನಾನು ಯಾವುದೇ ಬೆಳೆ ಮಾಡುವಾಗ ರೈತರು ಎಲ್ಲರೂ ನೆನ್ಪಿಟ್ಕೊಳ್ರಿ ಇದನ್ನು, ಯಾವುದೇ ಬೆಳೆ ಮಾಡುವಾಗ ಒಂದೇ ಬೆಳೆ ಮಾಡಬೇಡಿ. ನಾ ಶೇಂಗಾ ಬಿತ್ತೇನೆ, ಶೇಂಗಾ ಜೊತೆಗೆ ಹರಿವೆ ಸೊಪ್ಪು ಬಿತ್ತೇನೆ. ಇಪ್ಪತ್ತರಿಂದ ಇಪ್ಪತ್ತೈದು ದಿನಕ್ಕೆ ಹರಿವೆ ಸೊಪ್ಪು ಕಿತ್ಕೊಂತೀವಿ, ಅದೊಂದು ಮೂರ್ನಾಲ್ಕು ವಾರ ಸಂತಿ ಮಾಡ್ತೇವೆ. ಈ ಕಡೆ ಬೆಂಡೆ ಬಿತ್ತೇನೆ, ಬೆಂಡೆ ಸೋಯಾಬೀನ್ ಬಿತ್ತೇನೆ, ಅದ್ರ ಜೊತೆಗೆ ಏನು ಮಾಡ್ತೇವೆ, ಮೂಲಂಗಿ ಬಿತ್ತೇವೆ. ಆ ಮೂಲಂಗಿನೂ ನಾವು ಮೂವತ್ತೈದು ನಲ್ವತ್ತೈದು ಕಿತ್ಕೊಂಡ್ಬಿಡ್ತೇವೆ. ಮತ್ತು ಅಲ್ಲಿ ಬೆಳೆ ಬೇರೆ ಎರಡನೇ ಬೆಳೆ ಹಂಗೆ ಇರುತ್ತೆ, ಶೇಂಗಾಕ್ಕೆ ಮಣ್ಣು ಕೊಟ್ಟರೆ ಶೇಂಗಾನೂ ಬರುತ್ತೆ, ಮತ್ತು ನಮ್ಗೆ ಲಾಸ್ ಹೆಂಗಾಗುತ್ತೆ? ಅಲ್ಲಿ ಶೇಂಗಾ ಬರೋ ಮಟ್ಟ ಕಾಯ್ಬೇಕಾಯ್ತಲ್ಲ. ಅದ್ರೊಳಗೆ ಸೂರ್ಯಕಾಂತಿ, ನಮ್ಮ ಸೋಯಾಬೀನ್ ಇದು ಬರುತ್ತೆ, ಅದು ಸಾಸಿವೆ, ಸಾಸಿವೆ ಅಂತೂ ಹೈಯೆಸ್ಟ್ ಬರುತ್ತೆ. ಇತ್ಲ ಶಾ ಹರಿವೆ ಸೊಪ್ಪು ಬರುತ್ತೆ. ನಾಲ್ಕು ಬೆಳೆ ಬರೀ ಶೇಂಗಾದಾಗ ಬರೋ ಸಾಧ್ಯತೆ. ಈ ಕಡೆ ನೋಡಿ ಕ್ಯಾಬೀಜ, ಈ ಕ್ಯಾಬೀಜನ ಟೈಮ್ ಸೇರಿ ಬೀಜ ಮಾಡಿದ್ವಿ, ವರ್ಷ ಮಳೆ ಆನವರ್ತಿಗೆ ಹಾಳಾಗಿದೆ. ಅದರ ನಂತರ ಪಕ್ಕದಲ್ಲಿ ಬದನೆ ಇದೆ, ಅದ್ರ ಬದಿ ಹಿಂದೆ ಬದಿ ಟೊಮೆಟೊ ಇದೆ, ಒಂದು ಸೈಡ್ ಹೀರಿದೆ. ಒಂದು ಹತ್ತರಿಂದ ಹನ್ನೆರಡು ಜಾತಿಯ ತರಕಾರಿನ ಪ್ರತಿ ವರ್ಷ ನಮ್ಮ ಸ್ವಂತ ಬೆಳಿತೇವೆ. ಸೋಯಾಬೀನ್ ಇರ್ಬೋದು, ಮೀಟ್ ಹಲಸಂದು ಇರ್ಬೋದು, ಅಂಗಿ ಕಸಿ ಇರ್ಬೋದು, ಡಬಲ್ ದಿನಸು, ಹೀಗೆ ಹೇಳೋಕ್ಕಾಗಲ್ಲ. ತರಕಾರಿ ಗುಡ್ಡಿ ಹಾಕಿದಾಗ ಮಾತ್ರ ಗೊತ್ತಾಗತ್ತೆ, ಕೊಯ್ದು ಕೊಯ್ದು ಗುಡ್ಡಿ ಹಾಕಿದಾಗ ಇಷ್ಟು ಜಾತಿ ನಮ್ಮಲ್ಲಿ ತರಕಾರಿ ಐತಿ.
ನಾ ಇಷ್ಟು ಬೆಳಿತೀವಿ ಅಂತೇಳಿ ಹೇಳಲಿಕ್ಕೆ ಒಂದು ಹೆಮ್ಮೆ. ಆದ್ರೆ ಯಾವ್ಯಾವ ಟೈಮಕ್ಕೆ ಯಾವ ಔಷಧಿ ಬೇಕು, ಅದಕ್ಕೆ ಯಾವ ರೋಗ ಬಂತು, ಯಾವ ಕಾಯಿಲೆಗೆ ಏನು ಹಾಕಬೇಕು, ಅದು ಇಲಾಖೆಯಲ್ಲಿ ಸ್ವಲ್ಪ ಸಂಪರ್ಕ ಮಾಡ್ಕೊಂತೀನಿ. ನಾನು ಮುಕ್ಕಾಲು ಭಾಗ ಮಾಡ್ಕೊಂಬಿಡ್ತೀನಿ, ಯಾವಕ್ಕೆ ಏನಾದ್ರೆ ತಕ್ಷಣ ಹೋಗ್ಬೋದು ಅಂಥೇಳಿ ನಾವು ಉಪಯೋಗ ಮಾಡ್ಕೊಂತೀವಿ. ಮೀರಿದ ಕಾಲಕ್ಕೆ ಇಲಾಖೆಯನ್ನು ಕೇಳೋ ಅವರಿಂದ ಸ್ವಲ್ಪ ಸಂಪರ್ಕ ಮಾಡ್ಕೊಂಡು ಅದಕ್ಕೊಂದು ಕೀಟನಾಶಕನ ಸಂಪರಣೆ ಮಾಡ್ತೀವಿ. ನಮ್ಮ ಕೊಟ್ಟಿಗೆ ಗೊಬ್ಬರನ ಬೇಕಾದ ವರ್ಷ ನಾಲ್ಕೈದು ಟ್ಯಾಕ್ಟ್ರಿ ಹೊಡ್ಕೊಂತೇನೆ. ಅದಲ್ದೇ ಸರ್ಕಾರಿ ಗೊಬ್ಬರನೂ ಇದಕ್ಕೆ ಯಾವ್ಯಾವ ಟೈಮ್ಗೆ ಎಷ್ಟೆಷ್ಟು ಬೇಕು ಅದನ್ನು ಯೂಸ್ ಕೂಡ ಯೂಸ್ ಮಾಡ್ತೇನೆ ನಾನು. ಇದು ನೋಡಿ ಮೆಕ್ಕೆಜೋಳ, ಇದಕ್ಕಲ್ಲೇ ಹತ್ತಿ ಹಾಕಿದ್ದೆ ಫಸ್ಟು, ಹತ್ತಿ ಹಾಳಾಗ್ಬಿಡ್ತು. ಆ ತಕ್ಷಣ ಅದು ಹಂಗೆ ಬಿಡಲಿಲ್ಲ ಕೈಯ. ಮತ್ತೆ ಎರಡನೇ ಮೆಕ್ಕೆಜೋಳ ಮಾಡಿದೆ, ಸಿ ಪಿ I ಅಂತ ಹೇಳಿ ಮೆಕ್ಕೆಜೋಳ ಸಿ ಪಿ I ಮಾಡ್ಕೊಂಡೆ. ಅದು ಕೂಡ ಈಗ ಚೆನ್ನಾಗಿ ಬಂದಿದೆ, ಲಾಸ್ ಆಗಲಿಲ್ಲ. ಹಂಗೆ ಬಿಟ್ಟಿದ್ರೆ ಹೊಲ ಬೀಳ್ ಬಿದ್ದೋಕೋತು. ಇದು ಮೆಕ್ಕೆಜೋಳ ನಾಲ್ಕು ಪ್ಯಾಕೆಟ್ ಹಾಕಿದ್ದೇನೆ. ಕನಿಷ್ಠ ಒಂದು ಐವತ್ತು ಕ್ವಿಂಟಲ್ ಅಂತೂ ಜೋಳ ನಾವು ವರ್ಷ ನಲ್ವತ್ತೈದು ಐವತ್ತು ಕ್ವಿಂಟಲ್ ಬೆಳ್ಕಂತೀನಿ ಭೂಮಿಯಾಗ. ಈ ವರ್ಷ ಸ್ವಲ್ಪ ಕಮ್ಮಿ ಆಗ್ಬೋದು, ಯಾಕೆ ಕೇರ್ ಸ್ವಲ್ಪ ಇಳುವರಿ ಡೌನ್ ಆಗಿ ಕಾಣುತ್ತೆ, ನನಗೂ ಅದು ಗೊತ್ತಾಗುತ್ತೆ. ಈ ವರ್ಷ ಸ್ವಲ್ಪ ಕಮ್ಮಿ ಇರ್ಬೋದು. ಈಗ ನೋಡಿ ನಾನು ಹಿಂದ್ಗಡೆ ನೋಡ್ತಾ ಇರ್ಬೋದು ನೀವು, ಹಿಂದ್ಗಡೆ ಬಾಳಿ ಇದೆ. ಬಾಳಿನ ಲಾಭ ತಾನೇ ಒಬ್ಬ ರೈತನಿಗೆ. ಸುತ್ತಲೂ ಬೌಂಡ್ರಿ ಖಾಲಿ ಬಿಟ್ಟರೆ ಏನು ಉಳಿತೈತಿ, ಖಾಲಿ ಬಿಡಬಾರ್ದು. ಪಕ್ಕದಲ್ಲಿ ನೋಡಿ ಇದು ರೋಜಾ ಗುಲಾಬಿ, ಈ ಕಡೆ ಪಕ್ಕದಲ್ಲಿ ರೋಜಾ ಗುಲಾಬಿನೇ ಇದೆ, ಅದ್ರ ಪಕ್ಕದಲ್ಲಿ ಹೂವಿನ ಗಿಡ ಇದೆ, ಆ ಪಕ್ಕದಲ್ಲಿ ಸಾ ನಮ್ಮ ಸ್ವಯ ಇದು ಸುಗಂಧ ರಾಜ ಇದೆ, ಪಕ್ಕದಲ್ಲಿ ಸುಗಂಧ ರಾಜ ಇದೆ, ಸಾಮೆ ನಮ್ಮ ರೋಜಾ ಗುಲಾಬಿ ಇದೆ, ಹಿಂದ್ಗಡೆ ಬಾಳಿ ಇದೆ, ಅದ್ರ ಕೆಳಗಡೆ ಅಬ್ಬರ್ಗಿ ಇದೆ, ಅಬ್ಬರ್ಗಿ ಹೂವು ಗಲ. ನಮ್ಗೆ ಯಾವ ಕನಕಾಂಬರಿ ಅಂತೇವಿ, ಯಾವ ಬೆಳೆ ಮಾಡಲಿಕ್ಕೂ ಏನೋ ಒಂದು ಎಕರೆ ಗಂಟ್ಲೆ ಜಾಗ ಯಾವುದಕ್ಕೂ ಬೇಡ, ಇದ್ದದಲ್ಲೇ ಒಂದೊಂದು ಗುಂಟೆ ಅರ್ಧ ಗುಂಟೆ ಮಾಡ್ತಾ ಹೋದ್ರೆ ಎಲ್ಲ ಬೆಳೆನೂ ನಮಗೆ ಚೆನ್ನಾಗಿ ಬರ್ಲಿಕ್ಕೆ ಸಾಧ್ಯತೆ ಇದೆ ಸರ್. ಇಲ್ಲಿ ನೋಡಿ ನಾನು ಇತ್ತಿರೋದು ಈಗ ಶುಂಠಿ. ಶುಂಠಿ ಅಂತ ಎಲ್ಲ ರೈತರು ಬೆಳೀತಾರೆ, ಈಗ ಎಲ್ಲ ಕಡೆಗೆ ಬೆಳೀತಾ ಇದಾವ್ರಿ, ನಾವು ಒಬ್ಬರಲ್ಲ. ಆದ್ರೆ ನಾವು ಮಾಡೋ ಸ್ವಲ್ಪ ಡಿಫ್ರೆನ್ಸ್ ಇದೆ. ನಾವು ಮಳೆ ಆಶ್ರಿತ ಬೆಳೆಯೋದ್ರಿಂದ ಅದಕ್ಕೆ ನೋಡಿ ನೀರು ಹೋಗ್ಲಿಕ್ಕೆ ಯಾಕೆ ಪಟ್ಟಿ ಮಾಡ್ತೇವೆ, ಯಾವ ಥರ ಜೂನ್ ತಿಂಗಳಿಗೆ ಮಳೆ ಯಾವ ಬಿತ್ತು ಸ್ಟಾರ್ಟಿಂಗಿಗೆ ನಾನು ಶುಂಠಿ ಹಾಕಿದ್ದೀನಿ. ಆ ಶುಂಠಿ ಹಾಕಿ ಮಳೆ ಆಗ್ತಿದ್ದಕ್ಕೆ ಯಾವುದು ಬರಲಿಲ್ಲ. ಅದರ ಮಧ್ಯೆ ಮೆಣಸಿದೆ, ಡಬಲ್ ದಿನಸಿದೆ, ಇದರಲ್ಲಿ ಒಂದು ಹತ್ತು ಜಾತಿ ಇದೆ ಲೆಕ್ಕ ಮಾಡಿದ್ರೆ. ಸೊ ಬರೀ ಶುಂಠಿ ಒಂದೇ ಅಲ್ಲ, ತೊಗರಿ ಇದೆ ಇದ್ರ ಮಧ್ಯೆ ಮಧ್ಯೆ ಎಲ್ಲ ಬೆಳೆನೂ ಇದರಲ್ಲಿ ಸೇರಿಸಿ ತೊಗೊಂಡಿದ್ದೀನಿ. ಬರೀ ಒಂದೇ ಶುಂಠಿ ಅಂತ ಹಾಕಲ್ಲ, ಪಕ್ಕದಲ್ಲೇ ಅರಿಶಿಣ ಇದೆ, ಅದ್ರ ಪಕ್ಕದಲ್ಲಿ ಅಂಬೆ ಕೊಂಬು ಉಪ್ಪಿನಕಾಯಿ ಶುಂಠಿ ಅಂತ ಇದೆ. ಈಗ ಈ ಕಡೆ ಮತ್ತೆ ಹೋದ್ರು ಬೆಂಡೆ ಹಿಂದ್ಗಡೆ ಒಟ್ಟು ಜಾಗ ಎಲ್ಲಿ ಖಾಲಿ ಸಿಗ್ತೈತಿ ಅಲ್ಲಿ ಎಷ್ಟು ಗಿಡ ಬರ್ತಾವೆ ಅದನ್ನ ಕುಂದ್ರಸಕ್ಕೆ ಕರ್ತೇವೆ, ನನ್ನ ದುಡಿಯೋದು. ನೋಡಿ ಇಲ್ಲಿ ಹಿಂದ್ಗಡೆ ಒಂದು ಕೃಷಿ ಇಲಾಖೆಯಿಂದ ಒಂದು ಕೃಷಿ ಹೊಂಡ ಅಂತ ಮಾಡ್ಕೊಂಡೆ, ನಲ್ವತ್ತು ಬಾಯ್ ನಲ್ವತ್ತು, ಅದಕ್ಕೊಂದು ತಾಡ್ಪಲ್ ಹಾಕಿದ್ದೀನಿ. ನಾಲ್ಕು ವರ್ಷ ಆಯಿತು. ಪ್ರತಿ ವರ್ಷ ನಾವು ಮೀನ ಬಿಡ್ತೇವೆ, ಮೂರು ಮೂರು ಸಾವಿರ ಎರಡುವರೆ ಸಾವಿರ ಮೀನ ಬಿಟ್ಕೊಂತೀನಿ. ಅದು ನಮಗೇನು ಲಾಸ್ ಅಂತ ಆಗಲಿಲ್ಲ, ಒಂದು ವರ್ಷನೂ ಒಳ್ಳೆ ಮೀನು ಇಳುವರಿ ಆಗುತ್ತೆ. ಅದು ಮತ್ತೆ ಎಲ್ಲಿ ಬರೀ ಹಕ್ಕಲ್ದ ಬಂದು ನೀರು, ಮಳೆಗಾಲದಲ್ಲಿ ಇಟ್ಟ ನೀರು ಕೂ ಇಟ್ಕೊಂತೀನಿ, ಅದರಲ್ಲಿ ಮೀನ ಬಿಡ್ತೀನಿ. ಅದ್ರ ಪಕ್ಕದಲ್ಲಿ ಸೈಡಿಗೆಲ್ಲ ಗೆಡ್ಡೆ ಗೆಣಸು ಹಾಕಿದ್ದೀನಿ, ಗೆಣಸಿನ ಬಳ್ಳಿ ಹಾಕೊಂಡಿದ್ದೀನಿ. ಯಾವ ಜಾಗನೂ ವೇಸ್ಟ್ ಮಾಡಿಲ್ಲ. ಆ ಜಾಗದಾಗ ಏನು ಬರ್ತದೆ ಅದು ಮಾಡ್ಲಿಕ್ಕೆ ಸಾಧ್ಯ ಐತಿ, ಅದನ್ನ ಮುದ್ದಾ ಮಾಡ್ಕೊಂತ ಬಂದಿದ್ದೀನಿ. ಇದೇ ರೀತಿ ಎಲ್ಲ ರೈತರು ಮಾಡ್ಕೊಂಡ್ರೆ ನಂಗೆ ಇನ್ನೂ ಹೆಮ್ಮೆ ಬರುತ್ತೆ. ಇಲ್ಲಿ ನೋಡಿ ರೈತರಾದವರು ಯಾವತ್ತೂ ಬೇಲಿ ಇಲ್ಲದ ಹೊಲ ಇರಲ್ಲ, ಸುತ್ತಲೂ ಕಂಪೌಂಡಿಗೆ ಬೇಲಿ ಅಂತ ಬೇಕು. ಬೇಲಿಗೆ ಯಾವ್ದಾರ ಬಳಸೋಕ್ಕಿಂತನೂ ನಾವು ಗ್ರೀನ್ ಸೀಡಿ ಅಂತೇವೆ, ನೀವು ಗೊ ನಾವು ಗ್ರೀನ್ ಸೀಡಿ ಅಂತೀವಿ, ನಾವು ಗೊಬ್ಬರ ಗಿಡ ಅಂತೀವಿ. ಈ ಗೊಬ್ಬರ ಸೊಪ್ಪನ್ನು ವರ್ಷಕ್ಕೆ ಮೂರು ಸಲ ಕಟಾವು ಮಾಡಬೇಕು. ಕಟಾವು ಮಾಡಿ ನಾವೇನು ಹಾಳು ಮಾಡೋಲ್ಲ, ಅದನ್ನು ಎಲ್ಲ ಪ್ರತಿ ವರ್ಷನೂ ತಿಪ್ಪಿ ಒಯ್ದು ಹಾಕ್ತೇವೆ. ಲಾಸ್ಟ್ ಜನವರಿ ಫೆಬ್ರವರಿ ಸಾವಿರದ್ದನ್ನು ಹೊಲಕ್ಕೆ ಹಾಕಿ ಹೊಲದಲ್ಲೇ ರೋಟಿ ಹೊರಿಸ್ಬಿಡ್ತೇನೆ, ಇಡೀ ಭೂಮಿಗೆ ಸ್ಪ್ರೆಡ್ ಆಗುತ್ತೆ. ಇದರಷ್ಟು ಭೂಮಿ ತಾಕತ್ತು ಯಾವುದ್ರಲ್ಲಿ ಅಷ್ಟು ಚೆನ್ನಾಗಿ ಬರುತ್ತೆ ಗ್ರೀನ್ ಸೀಡಿ. ಯಾವತ್ತು ಬೇಲಿ ರೈತರು ಸುತ್ತಲೂ ಕಂಪನಿಗೆ ಏನಾರ ನೀವು ತಂತಿ ಹಾಕೋ ಅದನ್ನು ಹಾಕಕ್ಕೆ ಬಂತನೋ ಈ ಗ್ರೀನ್ ಶೀಲಿಂದ ಗೊಬ್ಬರ ಸೊಪ್ಪು ಬೆಳೆಸಿರೋ ಗಿಡನ ವರ್ಷಕ್ಕೆ ಮೂರಿಂದ ನಾಲ್ಕು ಸಲ ಕಟಾವು ಮಾಡ್ಬೋದು. ಬೇಡ ಒಂದು ವರ್ಷ ಬಿಟ್ಟರೆ ಕಟ್ಟಿಗೆ ಆಗುತ್ತೆ, ಬೇಕಾಷ್ಟು ಮನೆ ಸೌದೆ ಆಗುತ್ತೆ ಒಲೆ ಉರಿ ಹಚ್ಚಲಿಕ್ಕೆ, ಅದನ್ನು ಕೂಡ ಉಪಯೋಗಿಸ್ಬೋದು. ಇಲ್ಲಿ ನೋಡಿ ಹೀರಿ ಬಳ್ಳಿ ಅಂತ ಇದೆ ಸೈಡಿಗೆ. ಹೀರಿ ಬಳ್ಳಿ ಅದು ಒಂದೇ ತರಕಾರಿ ಅಂತ ಮಾಡೋಕ್ಕಾಗಲ್ಲ ನಮ್ಗೆ. ಒಂದು ನೂರು ಇನ್ನೂರು ಬಳ್ಳಿ ಹಾಕ್ಕೊಂಡಿರ್ತಾನೆ. ಅಚ್ಚುಕಟ್ಟೆ ಮಾರೋದು ಯಾಕಂದರೆ ನಮ್ಗೆ ಒಂದರಿಂದ ಒಂದು ನಾಲ್ಕು ಬೆಳೆ ಸಿಗೋದ್ರಿಂದ ನಾಲ್ಕು ಐದು ಮಾರೋದಕ್ಕೆ ಒಂದು ಲಾಭ. ಇದು ಹೀರಿ ಬಳ್ಳಿ ಎಲ್ಲರಿಗೂ ಗೊತ್ತಿದೆ, ಹೀರಿ ಗೊತ್ತಿದೆ, ಸೌತಿ ಗೊತ್ತಿದೆ, ಅಥವಾ ಶೇಂಗಾ, ನಮ್ಗೆ ಯಾವ್ಯಾವ ತರಕಾರಿ ಮಾರ್ತೇವೆ ಎಲ್ಲದರಲ್ಲಿ ಸೇರಿ ಮಿಕ್ಸ್ ಮಾಡ್ರಿ ಮಾತ್ರ ಲಾಭ. ಇಷ್ಟು ಜಾಗ ಬಿಟ್ಟೋಕ್ಕಿಂತ ನಾವು ಲಾಭ ತಾನೇ ಹೀರಿ ಬಳ್ಳಿ ಹಾಕ್ಯಂದ್ರೆ. ಎರಡೇ ತರಕಾರಿ ಹೋದ್ರೆ ಯಾರು ಒಯ್ಯಲ್ಲ, ಅದ್ರ ಜೊತೆ ಮತ್ತೊಂದು ಇತ್ತಂದರೆ ತಗೊಂಡವ್ರಿಗೆ ಒಂದು ಖುಷಿ, ನಮ್ಗೆ ಮಾರೋಕ್ಕೂ ಒಂದು ಲಾಭ ಆಗುತ್ತೆ. ನೋಡಿ, ಇವತ್ತು ನಾನು ಒಬ್ಬ ರೈತ ಆಗಲಿಕ್ಕೆ ಸುಮ್ಮನೆ ರೈತ ರೈತ ಆಗಕ್ಕಿಲ್ಲ, ಏನಾದ್ರು ಒಂದು ಬೆಳೆ ಮಾಡಿ ಗುರಿ ಸಾಧಿಸಿದ್ರೆ ಮಾತ್ರ ರೈತ ಆಗ್ಲಿಕ್ಕೆ ಸಾಮರ್ಥ್ಯ ಐತಿ. ರೈತರಾದವರು ಯಾವತ್ತೂ ಹಿಂದೆ ಕುಂತ್ಕೊಂಡು ಕೈ ಕಟ್ಟಿಗೆ ಕುಂದ್ರಬೇಡಿ, ನಾನು ಮುಂದಾಗ್ತೇನೆ, ನಾನು ರೈತ ಆಗಬೇಕು ಅನ್ನೋದೊಂದು ದಾರಿ ತರಬೇಕು ಒಂದನೇದು. ಎರಡನೇದಾಗಿ ಫಸ್ಟ್ ಮಾರ್ಕೆಟ್ ಕಂಡ್ಕೋಬೇಕು. ಯಾವುದೇ ಒಂದು ಮಾರ್ಕೆಟ್ ಕಣ್ಕನಕಾರು ಈ ಬೆಳೆ ಮಾಡಿ ನಾ ಹೆಂಗೆ ಮಾರ್ಬೋದು, ನಾ ಯಾವಲ್ಲಿ ತರ್ಬೋದು, ಇದರಿಂದ ಲಾಭ ಏನು ಸಿಗ್ಬೋದು, ಅದನ್ನು ಮೊದಲು ಕಂಡ್ಕೋಬೇಕು ರೈತ. ಯಾವತ್ತು ಕೈಯ ಕಾಟ ಹಿಡಿದು ಕುಂತ್ರೆ ಯಾವತ್ತೂ ತೊಂದರೆ ಇಲ್ಲ ರೈತನಿಗೆ, ದೊಡ್ಡ ದುಡಿಮೆ ಅದು. ನಾ ಯಾರಿಗಾರ ಮಾರ್ಕೆಟ್ನಾಗ ಹೋಲ್ಸೇಲ್ ಕೊಟ್ಟು ಬಂದ್ಬಿಟ್ರೆ ನಮ್ಗೆ ಏನು ಸಿಗಲ್ಲ, ಸುಮ್ಮನೆ ಬೆಳಿತೀವಿ ಕೊಟ್ಟು ಬರ್ತೇವೆ. ಹಾಗೆ ಮಾಡಲೇಬಾರ್ದು. ಮನೇಲಿ ಇವತ್ತು ರೈತನ ಆಗಲೇಬೇಕಂದ್ರೆ ಒಬ್ರು ಯಾರನ್ನಾರು ಅದಕ್ಕೆ ಇಟ್ಕೋಬೇಕು. ಮನೆಯಲ್ಲಿ ಒಂದು ಕಾಟ ಹಿಡಿದು ಮಾರ್ಕೆಟ್ನ ಪ್ಯಾಟೆಲ್ಲೋ ಮಾರಿ ಬರಬೇಕು, ಒಂದಕ್ಕೆ ನಾಲ್ಕು ಲಾಭ ಮಾಡ್ಕೊಂತ ಒಬ್ಬ ರೈತ ಇವತ್ತು ಅದೆಲ್ಲ ಮಾಡಿದ್ದಕ್ಕೆ ತಾನೇ ನಿಮ್ಮಂಥ ನೂರಾರು ಮಂದಿ ಸಾವಿರಾರು ಮಂದಿ ಡೈಲಿ ಬರ್ತಾರ ಹೋಗ್ತಾರ ನೋಡ್ತಾರ, ಅವರೆಲ್ಲ ಮೆಚ್ಚಿ ಒಂದು ದೇವ್ರ ಸಮೇತ ನನಗೊಂದು ವರ ಕೊಟ್ಟಂಗೆ ನನ್ನ ಎಮ್ ವಿಮಾನದಲ್ಲಿ ಕಳಿಸ್ಕೊಟ್ಟ. ನಾನು ಕನಸು ಕಂಡಿದ್ದಿಲ್ಲ ವಿಮಾನದಾಗ ಹೋಗ್ತೀನಿ ಅಂತ ಇದ್ದಿಲ್ಲ, ತಮಿಳ್ನಾಡು ಮಧುರೆ ಹೋಗ್ತೀನಿ ಅಂತದ್ದಿಲ್ಲ, ಇತ್ಲ ಕೊಪ್ಪಳ ಬಾಗಲಕೋಟೆ ಎಲ್ಲ ಕಡೆಯಿಂದ ಸನ್ಮಾನ ಆಯಿತು. ಇವತ್ತೊಂದು ನಲವತ್ತೈದು ಸ್ಯಾಲ್ ಹೊಸಿದ್ದಾರೆ. ಯಾತ್ರಿಂದ ಈ ಭೂಮಿಯಿಂದನೇ ಹೊಸಿದ್ದು. ಅದೇ ಭೂಮಿಯನ್ನು ನಾನು ದುಡಿದಿದ್ರೆ ಯಾರು ಇವತ್ತು ನನಗೆ ಹೊಸಿದ್ದಿಲ್ಲ ಸ್ಯಾಲ. ಅದು ನನ್ನಂಗೆ ನನ್ನ ಒಬ್ಬನ ಸಿಕ್ಕೈತೆ ಅಂತ ಯಾವ ರೈತರು ಕಣ್ಣು ಮುಚ್ಚಿ ನೋಡ್ಕೊಂತ ಓಡಾಡಬೇಡಿ. ನನಗಿಂತ ಹಳ್ಳಿ ಹಳ್ಳಿ ಒಬ್ಬೊಬ್ಬ ರೈತರಾಗ್ರಿ, ಎಲ್ಲರಿಗೂ ಈ ಥರ ನಿಮಗೂ ಸಿಗಲಿ, ನಿಮ್ಮನ್ನು ನೋಡಿ ಮತ್ತೆ ಹತ್ತು ಮಂದಿ ಕಲೀಲಿ, ಅವ್ರಿಗೂ ಈ ಥರ ಸಿಗಲಿ, ನಾ ಹಾರೈಸಿ ಮಾತ್ರ ಮಾಡಿರಿ.